ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ BJP ಮುಖಂಡ ಪಿಜಿ JagannivasRao ಪುತ್ರ SriKrishnajrao ಯುವತಿಯೋರ್ವಳಿಗೆ ಮದುವೆಯಾಗುವುದಾಗಿ ನಂಬಿಸಿ ವಂಚಿಸಿ ಆಕೆಗೆ ಮಗುಭಾಗ್ಯ ನೀಡಿದ್ದ. ಈ ವಿಚಾರವಾಗಿ ಹಲವು ತರಹದ ಹೋರಾಟಗಾರರು ಸಂತ್ರಸ್ತೆಯ ಪರವಾಗಿ ಹೋರಾಟ ಮಾಡಿದ್ರು. ಕೆಲವರು ಸಂತ್ರಸ್ತೆಯ ಮನೆಗೆ ತೆರಳಿ ಆರೋಪಿ ಯುವಕನೊಂದಿಗೆ ಯುವತಿಯ ಮದುವೆ ಮಾಡಿಸುವ ಭರವಸೆಯನ್ನು ನೀಡಿದ್ರು. BJP ಮುಖಂಡ ಮುರಳೀಕೃಷ್ಣ ಹಸಂತಡ್ಕ ಯುವಕನ ಮನೆ ಮಂದಿಯ ಮನವೊಲಿಸಿ ಮದುವೆ ಮಾಡಿಸಿಕೊಡುವುದಾಗಿ ಭರವಸೆ ನೀಡಿದ್ರು. ವಂಚನೆ ಆರೋಪದಲ್ಲಿ ಜೈಲು ಪಾಲಾಗಿದ್ದ SriKrishnajrao ಜಾಮೀನಿನ ಮೇರೆಗೆ ಬಿಡುಗಡೆಗೊಂಡ ಬಳಿಕ ಒತ್ತಾಯಪೂರ್ವಕವಾಗಿ ಮದುವೆ ಮಾಡಿಸುವ ಭರವಸೆಯನ್ನು ನೀಡಲಾಗಿತ್ತು. ಈ ನಡುವೆ ಮಗು ಆರೋಪಿಗೆ ಸೇರಿದ್ದೇ ಅಲ್ಲವೇ ಎನ್ನುವ ಗೊಂದಲಗಳು ಕೆಲವು ಹೋರಾಟಗಾರರಲ್ಲಿ ಮೂಡಿತ್ತು. ಈ ಗೊಂದಲಕ್ಕೂ ಇದೀಗ ಪರಿಹಾರ ದೊರೆತಿದ್ದು, ಶ್ರೀಕೃಷ್ಣನೇ ಮಗುವಿನ ತಂದೆ ಅನ್ನೋದು ಡಿಎನ್ಎ ಪರೀಕ್ಷೆಯಲ್ಲಿ ದೃಢಪಟ್ಟಿದೆ. ಆದರೆ ಡಿಎನ್ಎ ಪರೀಕ್ಷೆ ಬಂದ ಬಳಿಕ ಸಂತ್ರಸ್ತೆಯ ಪರವಾಗಿ ನಿಂತವರು ಮೌನವಾಗಿದ್ದಾರೆ ಎನ್ನುವ ಆರೋಪಗಳು ಕೇಳಿಬಂದಿದೆ.
ಇಲ್ಲಿದ್ದ ಮುಖಂಡರೆಲ್ಲ ಸೇರಿ ಅವನನ್ನು ಇದು ಮಾಡಿ ಕರ್ಕೊಂಡು ಬರ್ಬೋದಲ್ಲ. ಕಾನೂನು ಹೇಳ್ತದೆ, ಕಾನೂನು ಪ್ರಕಾರನೇ ಹೋಗ್ತದೆ. ಆದರೆ ಒಂದು ಹೆಣ್ಣಿನ ಇದರಲ್ಲಿ ನೋಡಿದರೆ ಒಂದು ಹೆಣ್ಣಿಗೆ ಇಲ್ಲಿ ಅನ್ಯಾಯ ಆಗಿದೆ. ಅದಲ್ಲದೆ ಅವ ನನ್ನದಲ್ಲ ಅಂತೇಳಿ ಇಡೀ ಇದರಲ್ಲಿ ಒಂದು ಹೆಣ್ಣಿನ ಇದನ್ನು ತೆಗೆದಿದ್ದಾನೆ, ಚರಿತ್ರೆನೇ ಇದು ಮಾಡಿದ್ದಾನೆ, ನನ್ನದಲ್ಲ ಅಂತ. ಇವಳು ಅವನದೇ ಆದ ಕಾರಣ ಟ್ರೂ ಆಗಿ ಲವ್ ಮಾಡಿದಳೆ, ನನ್ನದೇ ಅಂತ ಒಪ್ಕೊಂಡ ಕಾರಣ ನಾನು ಈಗ ಹೋರಾಡ್ತಾ ಇದ್ದೇನೆ. ಅಲ್ಲ ಅಂತ ಹೇಳಿದ ಕಾರಣ ಹುಡುಗಿಯ ಇದಕ್ಕೆ ಇದಾಗಿದೆ. ಅದಲ್ಲದೆ ಅವ್ರು ಬರಬೇಕಿತ್ತು ಇಷ್ಟೊತ್ತಾಗ.
ಅಲ್ಲದೆ ಪ್ರಕರಣ ಬೆಳಕಿಗೆ ಬಂದ ಸಂದರ್ಭದಲ್ಲಿ ಯುವತಿಯ ಪೋಷಕರು ಯುವಕನ ವಿರುದ್ಧ ಪೊಲೀಸ್ ದೂರು ದಾಖಲಿಸಲು ಮೊದಲ ಬಾರಿಗೆ ಮುಂದಾಗಿದ್ದರು. ಆ ಸಮಯದಲ್ಲಿ ದೂರು ಕೊಡದಂತೆ ಪುತ್ತೂರಿನ ಶಾಸಕ ಅಶೋಕ್ ಕುಮಾರ್ ರೈ ಯುವತಿಯ ಪೋಷಕರಲ್ಲಿ ಮನವಿ ಮಾಡಿದ್ದರು. ಯುವಕನ ಭವಿಷ್ಯ ಹಾಳಾಗುತ್ತೆ ಎಂದಿದ್ದರು. ಅಂದು ಶಾಸಕರ ಮಾತು ಕೇಳಿ ದೂರು ನೀಡಲು ಸಮಯ ತೆಗೆದುಕೊಂಡಿದ್ದ ಯುವತಿಯ ಪೋಷಕರು ಇದೀಗ ಶಾಸಕರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಅಂದು ಶಾಸಕರ ಮಾತು ಕೇಳದೇ ಇರುತ್ತಿದ್ದಲ್ಲಿ ಕನಿಷ್ಠ ಪಕ್ಷ ಹಾರ ಬದಲಾಯಿಸಿಕೊಳ್ಳುವ ಪ್ರಕ್ರಿಯೆಯಾದರೂ ಆಗುತ್ತಿತ್ತು. ಈಗ ಮಗುವಿನ ಡಿಎನ್ಎ ಪರೀಕ್ಷೆ ವರದಿ ಬಂದಿದ್ದು, ಇನ್ನಾದರೂ ಶಾಸಕರು ಮುಂದೆ ನಿಂತು ಮದುವೆ ಮಾಡಿಸಬೇಕು ಎನ್ನುವ ಒತ್ತಾಯವನ್ನು ಸಂತ್ರಸ್ತೆಯ ಕುಟುಂಬ ಮಾಡಲಾರಂಭಿಸಿದೆ.
ನಮ್ಮ ಶಾಸಕರಾಗಲಿ ಅವತ್ತು ನಾವು ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟ ಕಾರಣ ನೀವೊಂದು ಸೇಫಲ್ಲಿ ಇದ್ದೀರಿ ಅಂತ ನಮಗೆ ಇಲ್ಲಿ ಬಂದಾಗ ಭಾಷಣ ಬಿದ್ರು ಅವರು. ನಾನು ಇದು ಕೊಟ್ಟ ಕಾರಣ ಸರಿ ನಾನು ಒಪ್ಕೊಳ್ತೇನೆ. ಈಗ DNA test ಬಂದಾಗಿದೆ, ಅವ ಅಲ್ಲ ಅಂತ ಹೇಳಿದ ನಂತರ ಸರಿ ನಾವು DNA ಟೆಸ್ಟಿಗೆ ಇದು ಮಾಡಿದ್ದೇವೆ, DNA test ಬಂದಾಗಿದೆ, ಈಗಾದರೂ ಬರ್ಬೋದಲ್ಲ. ಆ ಹುಡುಗ ಸಣ್ಣದು, ಅವನ ಫ್ಯೂಚರ್ ಹಾಳಾಗ್ತದೆ ಜೈಲಿಗೆ ಹೋದರೆ, ಮದುವೆ ಮಾಡಿಸ್ತಾರೆ ಅಂತ. ಈಗ ನನ್ನ ಮಗಳ ಫ್ಯೂಚರ್ ಹಾಳಾಗ್ತಿದೆ, ಒಂದು ಹೆಣ್ಣು ಮಗಳ ಫ್ಯೂಚರ್ ಹಾಳಾಗುವಾಗ ಸರ್ಗೆ ಇಲ್ಲಿ ಗೊತ್ತಾಗ್ತಾ ಇಲ್ವಾ, ಇವರು ನೋಡ್ತಾ ಇಲ್ವಾ ಈಗ ಯಾವುದ್ರಲ್ಲಿ ಸಹ ಈಗ ಆಗುದಿಲ್ಲ ಅಂತಲೇ ಕೂತಿದ್ದಾನಲ್ಲ, ಕರ್ಕೊಂಡು ಬರಲಿ ಸರ್, ಮುಂದೆ ನಿಂತು ಮಾಡಬೇಕು, ಅಶೋಕ್ ರೈ ಅವರೇ ನಿಂತು ಮಾಡ್ಬೇಕು ಇದನ್ನು.
ಹೆಣ್ಣಿಗೆ ಅನ್ಯಾಯವಾದಾಗ ಎದ್ದು ನಿಲ್ಲುತ್ತಿದ್ದ ಹಿಂದೂ ಪರ ಸಂಘಟನೆಗಳು ಪುತ್ತೂರಿನ ಈ ಯುವತಿಯ ಪರ ಧ್ವನಿ ಎತ್ತಿಲ್ಲ ಎನ್ನುವ ಆರೋಪವನ್ನು ಮೈಮೇಲೆ ಎಳೆದುಕೊಂಡಿದೆ. ದಿನ ಕಳೆದಂತೆ ಈ ಪ್ರಕರಣ ಜಟಿಲಗೊಳ್ಳುತ್ತಿದ್ದು, ಇದರ ಮುಕ್ತಾಯ ಹೇಗಾಗಲಿದೆ ಎನ್ನುವುದರ ಕುತೂಹಲದಲ್ಲಿ ಪುತ್ತೂರಿನ ಜನರಿದ್ದಾರೆ.